ವಾಸವಿ ಸಮೂಹ ವಿದ್ಯಾಸಂಸ್ಥೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವೈಭವದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವು ಕನ್ನಡ ಉಳಿಸಿ ಕನ್ನಡಿಗರಿಗಾಗಿ ಹೆಮ್ಮೆ ಪಡಿ ಎಂಬ ಘೋಷವಾಕ್ಯದಡಿ ನಡೆಯಿತು. ಈ ಕಾರ್ಯಕ್ರಮವನ್ನು ಹಿರಿಯ ಚಲನಚಿತ್ರ ನಿರ್ದೇಶಕ ಡಾಕ್ಟರ್ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಉದ್ಘಾಟಿಸಿದರು. ವಾಸವಿ ಸಮೂಹ ಶಿಕ್ಷಣ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕುರಿತು ನಿರ್ದೇಶಕರಾದ ಡಾಕ್ಟರ್ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಹಾಗೂ ಕಾರ್ಯದರ್ಶಿ ಡಿಆರ್ ವಿಜಯಸಾರಥಿ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ನಂತರ ವಿಶೇಷವಾಗಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕನ್ನಡ ಸಾಹಿತ್ಯದ ಪಠಣ ನಡೆಯಿತು.
ನಮಸ್ಕಾರ. ಸಮಸ್ತ ಕನ್ನಡಿಗರಿಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಸಂಸ್ಥೆಯಿಂದ ಈ ದಿನ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಭಾರಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ಒಂದು ಸಮಾರಂಭಕ್ಕೆ ನಮ್ಮ ಚಲನಚಿತ್ರದ ಹಿರಿಯ ನಿರ್ದೇಶಕರು ಆದಂಥ ರಾಜೇಂದ್ರ ಸಿಂಗ್ ಬಾಬು ಅವರು ಆಗಮಿಸ್ತಾ ಇದ್ದಾರೆ. ಅವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಅವರಲ್ಲೂ ನಾನು ಕೋರ್ಕೊಳ್ತೀನಿ. ಕನ್ನಡ ಭಾಷೆ ಯಾವುದೇ ರಾಜ್ಯದಲ್ಲಿ ಆ ರಾಜ್ಯಕ್ಕೆ ಆ ರಾಜ್ಯದ ಸೀಮಿತವಾಗಿರುವಂಥ ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾರಿ ಶ್ರೇಷ್ಠವಾದ ಭಾಷೆ. ಕರ್ನಾಟಕ ಭಾರಿ ಪುಣ್ಯಭೂಮಿ. ಯಾಕೆ ಅಂತಂದರೆ ಇಲ್ಲಿ ರನ್ನ, ಪಂಪ ಎಲ್ಲವರು ಮಹಾಕವಿಗಳೆಲ್ಲವನ್ನು ಎಲ್ಲರೂ ಜೀವಿಸಿದಂಥ ಮಹಾ ಒಂದು ಈ ಪುಣ್ಯಭೂಮಿ. ಕನ್ನಡ ರಾಜ್ಯೋತ್ಸವ ಆಚರಿಸುವ ಉದ್ದೇಶ ಏನು ಅಂದರೆ, ಕನ್ನಡ ಅಂದರೆ ಮೊದಲು ಮ ಹೇಗೆ ನಾವು ಮಾತೃ ಅಂದರೆ ತಾಯಿಗೆ ಹೇಗೆ ಬೆಲೆ ಕೊಡ್ತೀವೋ ಅದಕ್ಕೆ ತಾಯಿಯ ಭಾಷೆ ಅಂದರೆ ಮಾತೃಭಾಷೆ ಅಂತ ಕರಿತೀವಿ. ಅದು ಕನ್ನಡ ಭಾಷೆ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಯಾಕೆಂತಂದರೆ ಮೊದಲು ತಾಯಿ ತಾಯಿಯ ಗರ್ಭದಿಂದ ಮಗು ಬಂದ ತಕ್ಷಣ ಮೊದಲನೇ ಉಪಯೋಗಿಸುವಂಥ ಒಂದು ಒಂದು ಮುಖ್ಯವಾದ ಒಂದು ಬಾ ಈ ಭಾಷೆ ಅಮ್ಮ ಅಂತ ಕರೆಯುತ್ತೆ. ಅದಕ್ಕೆ ಯಾವುದೇ ಅಂದರೆ ತಾಯಿ ಹುಟ್ಟಿದಾಗ ನಾವು ಜನ್ಮ ತಾಳದಾಗಿಂದ ತಾಯಿ ಮೊದಲು ಹೇಳ್ಕೊಡೋದು ಅಮ್ಮ ಅಂತೇಳಿ, ಆಮೇಲಪ್ಪ, ಆಮೇಲೆ ಮಿಕ್ಕದವರು. ಅದಕ್ಕೆ ಸಾರಿ ನಾವು ಮಾತೃಭಾ ನಾವು ಮೂರಕ್ಕೆ ಬೆಲೆ ಕೊಡಬೇಕು: ಜನ್ಮ ಕೊಟ್ಟ ತಾಯಿಗೆ, ಮಾತೃಭಾಷೆಗೆ, ಜನ್ಮ ಕೊಟ್ಟ ಭೂಮಿಗೆ. ಇದು ಮಾತೃಭೂಮಿ ಅಂತ ಕರಿತೀವಿ, ಮಾತೃಭಾಷೆ ಅಂತ ಕರಿತೀವಿ, ಮಾತೃ ಅಂತ ಹೇಳಿ ಕರಿತೀವಿ. ಅಂದರೆ ಈ ಮೂರು ಇಲ್ದಿರ ಯಾವ ಮನುಷ್ಯನೂ ಈ ಭೂಲೋಕದಲ್ಲಿ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಜೀವನ ಬಂದ ತಕ್ಷಣ ನಾವು ಮೊದಲು ಕ ಕಲಿಯೋದೇ ನಮ್ಮ ಬ ನಮ್ಮ ಭಾಷೆ. ಯಾರು ಮಕ್ಕಳು ಹುಟ್ಟಿದ ತಕ್ಷಣ ಮಮ್ಮಿ ಅಂತ ಯಾರು ಕ ಇದುವರೆಗೆ ಇನ್ನೂ ಹೇಳಿಲ್ಲ. ಕನ್ನಡದಲ್ಲಿ ಮ ಅಮ್ಮ ಅಂತಲೇ ಕರೆಯುತ್ತೆ. ಅಂದರೆ ಅಷ್ಟು ಸುಲಭವಾದ ಭಾಷೆ ಅಂದರೆ ಕನ್ನಡ. ಈ ಕನ್ನಡದಲ್ಲಿ ಸಾಕಷ್ಟು ಕವಿಗಳು ಇಲ್ಲಿ ಒಂದೊಂದು ವರ್ಡಲ್ಲಿ ಆಯಿಂದ ಲಕ್ಷಗಳ ತನಕ ಒಂದೊಂದು ವರ್ಡಕ್ಕೂ ಒಂದು ಮಹತ್ವವಾದ ಒಂದು ಸ್ಥಾನ ಇದೆ ಅದಕ್ಕೆ.
ಕನ್ನಡದಲ್ಲಿ ಕನ್ನಡದಲ್ಲಿ ಮಾತನಾಡುವಂಥ ವ್ಯಕ್ತಿಗಳಿಗೆ ಇವತ್ತಿನ ಪರಿಸ್ಥಿತಿನಲ್ಲಿ ನಾವು ಮಾತಾಡುವಂಥ ಭಾಷೆ ನಮ್ಮನ್ನು ಪ್ರ ನಾವು ಹೇಗೆ ನಮ್ಮನ್ನು ಪ್ರೀತಿಸ್ತೀವೋ ಹಾಗೆ ನಾವು ಕನ್ನಡವನ್ನು ಪ್ರೀತಿಸಬೇಕು. ಮೊದಲು ಕನ್ನಡ, ಆಮೇಲೆ ವ್ಯವಹಾರಿಕ ಭಾಷೆಗಳು ಯಾವುದು ಬೇಕಾದ್ರೂ ಮಾತಾಡ್ಕೋಬೋದು. ಮೊದಲು ಮಾತೃಭೂಮಿಗೆ ಅಥವಾ ಮಾತೃ ಭಾಷೆಗೆ ಬೆಲೆ ಕೊಡುವಂಥ ಕನ್ನಡಿಗರ ಆಗಬೇಕು. ನಾವೆಲ್ಲ ಕನ್ನಡಿಗರು ನಾವು ಒಗ್ಗಟ್ಟಾಗಿ ಈ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸುವಂಥ ಉದ್ದೇಶ ನಮ್ಮಲ್ಲಿ ಜಾಗೃತಿ ಮಾತೃಭಾಷೆ ಅನ್ನೋದು ಬರಲಿ ಅಂಥೇಳಿ. ಇನ್ನೂ ಕನ್ನಡದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗಬೇಕು. ಈಗಲೂ ಅಷ್ಟೇ ಸಾಫ್ಟ್ವೇರ್ನಲ್ಲಿ ಕೂಡ ಕನ್ನಡ ಕನ್ನಡದಲ್ಲಿ ಸಾಫ್ಟ್ವೇರ್ಗಳು ಡೆವಲಪ್ ಆಗ್ತಾ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅರ್ಥ ಆಗುವಂಥ ಬ ಸರಳವಾದ ಭಾಷೆ ಕನ್ನಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದಲ್ಲಿ ಎಲ್ಲರಿಗೂ ಈ ಕನ್ನಡ ಮಾತೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಈ ನನ್ನ ಸಂಸ್ಥೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ಅವರುಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾವ ಕನ್ನಡಿಗರು ಮರಿದೇ ಇರುವಂಥದ್ದು. ಯಾಕೆಂದರೆ ಒಂದು ರಕ್ತದಲ್ಲೇ ನವೆಂಬರ್ ಒಂದು ಅಂದರೆ ಏನು ಅಂತ ಹುಟ್ಟಿದಾಗ್ಲಿಂದಾನೇ ಬರುತ್ತೆ. ಅದು ಕನ್ನಡ ರಾಜ್ಯೋತ್ಸವ ಭಾಳ ಮುಖ್ಯ. ಇವತ್ತು ಕನ್ನಡ ನಾಡನ್ನು, ಭಾಷೆನ, ನಮ್ಮ ನದಿ ನೆಲ ಎಲ್ಲನೂ ಉಳಿಸ್ಕೋಬೇಕು. ನಾ ಕನ್ನಡ ಬೆಳಿಬೇಕು. ಕನ್ನಡದ ಮೇಲೆ ಯಾವುದೇ ಒಂದು ದೌರ್ಜನ್ಯ ಆಗಲಿ, ನಮ್ಮ ಮೇಲೆ ಆಕ್ರಮಣ ಆಗಲಿ, ಆ ಥರ ಇದ್ದಾಗ ನಾವು ಕನ್ನಡಿಗರೆಲ್ಲ ಒಂದಾಗಬೇಕಾಗುತ್ತೆ. ಬರೀ ನವೆಂಬರ್ ಒಂದಕ್ಕೆ ಮಾಡಿದ್ರೆ ಆಗೋದಿಲ್ಲ. ಪ್ರತಿ ದಿವಸ ನಾವು ಕನ್ನಡನ ಮಂತ್ರ ಥರ ದೇವ್ರನ್ನ ಹೇಗೆ ಪೂಜೆ ಮಾಡ್ತೀವೋ ಹಾಗೆ ಕನ್ನಡನ ಪೂಜೆ ಮಾಡಬೇಕು. ಇವತ್ತು ಈ ವಾಸವಿ ಸ್ಕೂಲಲ್ಲಿ ನನ್ನ ಕರೆದು ಈ ಒಂದು ರೀತಿಯ ಸಮಾರಂಭ ಮತ್ತು ವಿದ್ಯಾರ್ಥಿಗಳನ್ನ ಮತ್ತು ಬೋಧಕರನ್ನ ಇವ್ರನ್ನೆಲ್ಲ ಭೇಟಿ ಮಾಡಿದ್ದು ಭಾಳ ಸಂತೋಷ. ಒಂದು ಅತ್ಯುತ್ತಮವಾದ ಶಾಲೆ, ಕಾಲೇಜು ಇವೆಲ್ಲ ಭಾಳ ಮುಖ್ಯ ಆಗುತ್ತೆ. ಇಲ್ಲಿ ನೋಡಿದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಭಾಳ ಹುಮ್ಮಸ್ಸಿನಿಂದ ಇದ್ದಾರೆ. ಅಂದರೆ ಅಲ್ಲಿ ಇಲ್ಲಿಯ ಶಿಕ್ಷಕರು ಮತ್ತು ಆಡಳಿತ ವರ್ಗ ಸ್ಕೂಲ್ನ ಭಾಳ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಪ್ರತಿಯೊಂದು ವಿಭಾಗದಲ್ಲೂ ಸ್ಪೋರ್ಟ್ಸ್ ಆಗ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲದರಲ್ಲೂ ಅವ್ರಿಗೆಲ್ಲ ಒಂದು ಉತ್ತೇಜನ ಕೊಡುವಂಥ ಬಹುಮಾನಗಳನ್ನು ಕೊಡ್ತಾ ಕೊಟ್ಟಿದ್ದಾರೆ. ಯಾಕೆಂದರೆ ಒಂದು ಬಹುಮಾನ ಅನ್ನೋದು ಭಾಳ, ಒಂದು ಬೆನ್ನು ತಟ್ಟೋದೇ ಭಾಳ ಮುಖ್ಯ. ಇವತ್ತು ಇಂಡಿಯಾ ದೇಶದ ವನಿತೆಯರು ಅಂದರೆ ಹೆಣ್ಮಕ್ಳು ವರ್ಲ್ಡ್ ಕಪ್ ಗೆದ್ಕೊಂಬಂದರು ಅಂದರೆ ಈ ಥರ ಸ್ಕೂಲಿಂದಾನೇ ಬಂದಿರೋರು. ಪ್ರತಿಯೊಂದು ಸ್ಕೂಲಿಂದನೂ ಯಾರು ಯಾವಾಗ ಏನಾಗ್ತಾರೆ ಗೊತ್ತಾಗಲ್ಲ. ಆದರೆ ಒಂದು ಬೇಸಿಕ್ ಫೌಂಡೇಶನ್ ಅನ್ನೋ ಒಂದು ಎಜುಕೇಷನ್ ಇದೆಯಲ್ಲ, ಅದು ಸ್ಕೂಲ್ ಭಾಳ ಮುಖ್ಯ ಆಗುತ್ತೆ. ಆ ಥರ ಇಲ್ಲಿ ವಾಸವಿ ಇದರಲ್ಲಿ ಮಕ್ಕಳಿಗೆ ಭಾಳ ಒಂದು ಒಳ್ಳೆಯ ನಿಟ್ಟಿನಲ್ಲಿ ಅವರಿಗೆ ತರಬೇತಿ ಕೊಡ್ತಾ ಇದ್ದಾರೆ. ಈ ಒಂದು
ಸರ್, ಈಗ ಆ, ಇವತ್ತಿನ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಇಂಗ್ಲೀಷಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ, ಕನ್ನಡದ ಒಂದು ಆ, ಪ- ಪಠ್ಯಕ್ರಮ ಮಾಡೋದು ತುಂಬಾ ಕಮ್ಮಿ ಆಗ್ತಿದೆ.
ಅಲ್ಲ ಅದೀಗ ಅದ್ರ ಬಗ್ಗೆ ಅಲ್ಲ ಅಲ್ಲ ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ.
ಈಗ ಇದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ ಸರ್?
ತ್ರಿಭಾಷಾ ಸೂತ್ರ ಅನ್ನೋದನ್ನು ಕೂಡ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಫಸ್ಟ್ ಕನ್ನಡ, ಮಿಕ್ಕಿದ್ದೆಲ್ಲ ಆಮೇಲೆ. ಯಾಕೆಂದರೆ ಈಗ ಮನೆಯಲ್ಲಿ ಸ್ಟಾರ್ಟ್ ಆಗೋದೇ ಕನ್ನಡ.
ಈಗ ಭಾಷಣದಲ್ಲಿ ಹೇಳಿದ್ರು ಅಮ್ಮ ಅಂದ, ಆ ಅಮ್ಮ ಅನ್ನೋ ಪರಿ ಭಾಷೆ ಇರುವ ಪದ ನೀವು ಜೀವನ ಸಾಯೋವರೆಗೂ ನಿಮ್ಮ ಚಿತೆ ಸುಡ್ತಾ ಇದ್ರು ಅದು ಅಮ್ಮ ಬಿಟ್ಟೋಗಲ್ಲ ನಿಮ್ಮನ್ನು, ಅಂಥ ಒಂದು ಭಾಷೆ. ಆದ್ದರಿಂದ ಮೊದಲು ಕನ್ನಡ, ಮಿಕ್ಕಿದ್ದೆಲ್ಲ ಆಮೇಲೆ.